ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಕ್ಷೇತ್ರ ಅದೆಷ್ಟು ಶಕ್ತಿಶಾಲಿಯಾಗಿದೆ ಎಂದರೆ ನಮ್ಮ ಊಹೆಗೂ ನಿಲುಕದ ರಹಸ್ಯಗಳನ್ನೇ ಹೊದ್ದು ನಿಂತಿದೆ. ಸಾಮಾನ್ಯರ ಕಣ್ಣಿಗೆ ಇದೊಂದು ಧಾರ್ಮಿಕ ಕ್ಷೇತ್ರ ಮಾತ್ರ. ಆದರೆ ಸೃಷ್ಟಿಯ ರಹಸ್ಯವನ್ನ ತಡಕಾಡೋರಿಗೆ ಇದೊಂದು ಕುತೂಹಲಭರಿತ ತಾಣ. ಇಲ್ಲಿ ಅಸಾಮಾನ್ಯ ಘಟನೆಗಳು ನಡೆಯುತ್ತವೆ. ಅಲ್ಲದೆ ಇಲ್ಲಿಗೆ ಬರೋ ಭಕ್ತರು ಕೂಡ ಅದೆಂಥದ್ದೇ ಸಮಸ್ಯೆಗಳಿದ್ದರೂ ಇಲ್ಲಿ ನೆಲೆಸಿರುವ ಆ ಶಕ್ತಿಯ ಪಾದಗಳಿಗೆ ಶರಣಾದರೆ ಸಾಕು, ಅದೆಂಥದ್ದೇ ಕಷ್ಟ ಕಾರ್ಪಣ್ಯಗಳಿರಲಿ ವಿಸ್ಮಯವೆಂಬಂತೆ ಪರಿಹಾರವಾಗ್ಬಿಡುತ್ತೆ. ದಟ್ಟಡವಿಯ ಮಧ್ಯದಲ್ಲಿ ಕೌಂಡಿನ್ಯ ಮುನಿಗಳಿಂದಲೇ ಪ್ರತಿಷ್ಠಾಪಿಸಲ್ಪಟ್ಟ ಮೂರ್ತಿ ಇದು. ಓರ್ವ ರಾಜನ ಕನಸಿನಲ್ಲಿ ನೀನು ಯುದ್ಧದಲ್ಲಿ ಜಯಶಾಲಿಯಾಗುತ್ತೀಯ. ಹಾಗೆ ಬರುವಾಗ ಓರ್ವ ಮುನಿಗಳು ಮಾರ್ಗ ಮಧ್ಯೆ ಸಿಗುತ್ತಾರೆ. ಅವರಿಂದಲೇ ಅದೇ ಜಾಗದಲ್ಲಿ ನನ್ನ ಮೂರ್ತಿಯನ್ನ ಪ್ರತಿಷ್ಠಾಪಿಸು ಎಂದು ಆದೇಶವಾಯ್ತಂತೆ. ಅಷ್ಟಕ್ಕೂ ಅಲ್ಲಿ ನೆಲೆ ನಿಂತಿರುವ ಆ ಶಕ್ತಿಯಾದರೂ ಯಾವುದು, ಆ ಪುಣ್ಯಕ್ಷೇತ್ರ ಇರುವುದಾದರೂ ಎಲ್ಲಿ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ನಂಜನಗೂಡಿನಿಂದ ಚಾಮರಾಜನಗರಕ್ಕೆ ಹೋಗುವಾಗ ನಂಜನಗೂಡಿನಿಂದ ಹತ್ತು ಕಿಲೋಮೀಟರ್ ಬಂದಾಗ ಬದನವಾಳು ಎಂಬ ಗ್ರಾಮವು ಸಿಗುತ್ತದೆ. ಅಲ್ಲಿಂದ ದಕ್ಷಿಣಕ್ಕೆ ಐದು ಕಿಲೋಮೀಟರ್ ಸಾಗಿದರೆ ಸಿಗುವ ಗ್ರಾಮವೇ ಕೌಂಡಿನ್ಯ ಮಹರ್ಷಿಯ ತಪೋಭೂಮಿ. ಪವಾಡ ಪುರುಷ ಶ್ರೀ ವೇಣುಗೋಪಾಲ ಸ್ವಾಮಿ ನೆಲೆಸಿರುವ ಶ್ರೀ ಕ್ಷೇತ್ರ hemmaragaala. ಈ ಊರಿನ ಹೆಸರಿನ ಬಗ್ಗೆ ಪ್ರಚಲಿತದಲ್ಲಿರುವ ಮಾಹಿತಿ ಎಂದರೆ, ಹಿಂದೆ ಈ ಊರಿರುವ ಪ್ರದೇಶದಲ್ಲಿ ಬೃಹದಾಕಾರವಾದ ಮರಗಳಿಂದ ಕೂಡಿದ ದಟ್ಟ ಅರಣ್ಯವಿತ್ತು. ಪಕ್ಕದಲ್ಲೇ ಗುಂಡ್ಲು ಎಂಬ ನದಿಯು ಸದಾ ತುಂಬಿ ಹರಿಯುತ್ತಿತ್ತು. ಶ್ರೀ ಕೌಂಡಿನ್ಯ ಮಹರ್ಷಿಗಳು ತಪಸ್ಸಿಗೆಂದು ಸಿದ್ಧಿ ಪಡೆದ ಮೇಲೆ ಇಲ್ಲೊಂದು ಊರನ್ನ ಸ್ಥಾಪಿಸಿ ತನ್ನ ತಪಸ್ಸಿನ ನೆನಪಿಗಾಗಿ ಹೆಮ್ಮರಗಳಿಂದ ಕೂಡಿದ ಈ ಪ್ರದೇಶ ಹೆಮ್ಮರಗಾಲವಾಗಿ ಸೂರ್ಯ, ಚಂದ್ರ, ಭಾನು, ಭುವಿ ಇರುವವರೆಗೂ ಹೆಮ್ಮರವಾಗಿ ಬೆಳೆದು ಕೀರ್ತಿ ಪತಾಕೆಯನ್ನು ಹಾರಿಸಲಿ ಎಂದು ಹರಸಿದ್ದರೆಂದು ಪ್ರತೀತಿ ಇದೆ. ಇನ್ನೊಂದು ಮೂಲದ ಪ್ರಕಾರ ಹಿಂದೆ ಈ ಪ್ರದೇಶದ ಸುತ್ತಮುತ್ತಲಿನಲ್ಲಿ ನರಭಕ್ಷಕ ದೈತ್ಯ ಮಾನವನೊಬ್ಬ ವಾಸಿಸುತ್ತಿದ್ದನಂತೆ. ಅವನು ತನ್ನ ಆಹಾರಕ್ಕಾಗಿ ಜನರನ್ನ, ಸಾಧು ಸಂತರನ್ನ, ದನಕರುಗಳನ್ನ ಹಿಡಿದು ತಿನ್ನುತ್ತಿದ್ದನಂತೆ. ಈ ದಾನವನ ಹಿಂಸೆಯನ್ನು ತಾಳಲಾರದೆ ಜನರು ಕೌಂಡಿನ್ಯ ಮಹರ್ಷಿಯನ್ನ ಪ್ರಾರ್ಥಿಸಿದರು. ಜನರ ಅಳಲನ್ನು ಆಲಿಸಿದ ಮಹರ್ಷಿಗಳು ಬಾಲಗೋಪಾಲನಲ್ಲಿ ಭಿನ್ನವಿಸಿಕೊಳ್ಳುತ್ತಿರುವಾಗ ಶರೀರವಾಣಿಯೊಂದು ಬೆಳಗಾಗುವುದರೊಳಗೆ ಆ ಅಸುರನ ಸಂಹಾರವಾಗಿರುತ್ತೆ ಎಂದು ಹೇಳಿತ್ತರಂತೆ. ಅದರಂತೆ ಬೆಳಗಾಗುವುದರೊಳಗಾಗಿ ಆ ದುಷ್ಟನ ಸಂಹಾರವಾಗಿತ್ತು. ಹೀಗೆ ಸಂಹಾರವಾದ ನರಭಕ್ಷಕನ ತಲೆ ಬಿದ್ದ ಸ್ಥಳಕ್ಕೆ ವಾಮಶಿರೋನಗರ ಅಂದರೆ ಈಗಿನ ಹೆಡತಲೆ. ಹೆಮ್ಮರದಂತಿದ್ದ ಕಾಲು ಬಿದ್ದ ಸ್ಥಳಕ್ಕೆ hemmaragaala ಎಂಬ ಹೆಸರು ಬಂದಿತೆಂಬ ಪ್ರತೀತಿ ಇದೆ. ಈ ದೇವಾಲಯವು ಐತಿಹಾಸಿಕ ಮತ್ತು ಸಾಂಸ್ಕೃತಿಕವಾಗಿ ಮಹತ್ವದ ಸಂಗತಿಗಳ ಕುರುಹು. ಈ ದೇವಾಲಯವನ್ನು ಸುಮಾರು ಹದಿಮೂರನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಎಂಬುದಾಗಿ ತಿಳಿದುಬರುತ್ತದೆ. ಈ ಪ್ರದೇಶವು ಗಂಗರಸರ ಆಳ್ವಿಕೆಗೆ ಒಳಪಟ್ಟಿದ್ದ ಸಮಯದಲ್ಲಿ ಒಮ್ಮೆ ಗಂಗರಸರು ಯುದ್ಧಕ್ಕೆ ಹೊರಡುವ ಹಿಂದಿನ ದಿನ ಗಂಗರಸನ ಕನಸಿನಲ್ಲಿ ಶ್ರೀಕೃಷ್ಣನು ಕಾಣಿಸಿಕೊಂಡು, ನಾಳಿನ ಯುದ್ಧದಲ್ಲಿ ನೀನು ವಿಜಯಶಾಲಿಯಾಗಿ ಹಿಂದಿರುಗುತ್ತೀಯ, ಹಾಗೆಯೇ ಹಿಂದಿರುಗಿ ಬರುವಾಗ ನಿನ್ನ ರಥದ ಚಕ್ರ ಎಲ್ಲಿ ನಿಲ್ಲುತ್ತದೋ ಅಲ್ಲಿ ಕೌಡಿನ್ಯರೆಂಬ ಮಹಾ ತಪಸ್ವಿಗಳಿದ್ದು ಅವರ ಅಣತಿಯಂತೆ ಅಲ್ಲೊಂದು ಶ್ರೀಕೃಷ್ಣ ದೇವಾಲಯವನ್ನ ನಿರ್ಮಿಸಿ ಮುನಿಗಳ ಕೈಯಲ್ಲೇ ನನ್ನನ್ನ ಪ್ರತಿಷ್ಠಾಪಿಸು ಎಂದು ಹೇಳಿದ್ದನಂತೆ. ಆ ಹಿಂದಿನ ರಾತ್ರಿಯ ಕನಸಿನಂತೆ ಗಂಗರಸ ಯುದ್ಧದಲ್ಲಿ ಜಯಶಾಲಿಯಾಗಿ ಕೌಡಿನ್ಯ ಮಹರ್ಷಿಯ ಅಣತಿಯಂತೆ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯವನ್ನು ಈ ಪ್ರದೇಶದಲ್ಲಿ ನಿರ್ಮಿಸಿದರೆಂಬ ಪ್ರತೀತಿ ಇದೆ. ಈ ಪ್ರದೇಶವನ್ನು ಆಳಿದ ಚೋಳ ಮಹಾರಾಜನಿಗೆ ಹನ್ನೆರಡು ಹೆಣ್ಣು ಮಕ್ಕಳಿದ್ದು, ಈ ಕ್ಷೇತ್ರದ ಮಹಿಮೆಯನ್ನು ಅರಿತು ಕುಟುಂಬ ಸಮೇತನಾಗಿ ಬಂದು ಶ್ರೀ ವೇಣುಗೋಪಾಲನಲ್ಲಿ ಪುತ್ರ ಸಂತಾನಕ್ಕಾಗಿ ಪ್ರಾರ್ಥಿಸುತ್ತಾನೆ. ಈ ಪ್ರಾರ್ಥನೆಯ ನಂತರ ಮಹಿಷಿಯು ಗರ್ಭಧರಿಸಿ ನವಮಾಸ ತುಂಬಲು ಅರಮನೆಯಲ್ಲಿ ಎಲ್ಲೆಲ್ಲೂ ಸಂಭ್ರಮ ಸಡಗರದ ವಾತಾವರಣ. ಆದರೆ ಅವರ ನಿರೀಕ್ಷೆಯಂತೆ ಗಂಡಾಗದೆ ಹೆಣ್ಣು ಮಗು ಜನಿಸಲು ಕುಪಿತಗೊಂಡ ರಾಜನು ಮಹಿಷಿಯನ್ನು ಕಠೋರವಾಗಿ ಮೊದಲಿಸುತ್ತಾನೆ. ಇದರಿಂದ ಮನನೊಂದ ರಾಣಿ ಆತ್ಮಹತ್ಯೆ ಮಾಡಿಕೊಳ್ಳಲು ನಿಶ್ಚಯಿಸಿ ಕೊನೆಯ ಪ್ರಾರ್ಥನೆಗಾಗಿ ಶ್ರೀ ಸ್ವಾಮಿಯನ್ನ ಬಿನ್ನವಿಸಿಕೊಳ್ಳಲು ಶ್ರೀ ಕ್ಷೇತ್ರಕ್ಕೆ ಬಂದು ಶ್ರೀ ವೇಣುಗೋಪಾಲ ಸ್ವಾಮಿಯಲ್ಲಿ ಮನಕರಗುವಂತೆ ಪ್ರಾರ್ಥಿಸುತ್ತಾಳೆ. ನನ್ನ ಸ್ವಾಮಿ, ಬೆಳಗಾಗುವ ವೇಳೆಗೆ ಈ ಹೆಣ್ಣು ಮಗು ಗಂಡಾಗದಿದ್ದರೆ ಈ ದೇಹವನ್ನು ನಿನಗೆ ಅರ್ಪಿಸುತ್ತೇನೆ ಎಂದು ಸವಾಲು ಹಾಕಿ ಅಹೋರಾತ್ರಿ ಮಹಾದ್ವಾರದಲ್ಲಿ ಅನುಗ್ರಹಕ್ಕೆ ಕಾಯುತ್ತಾಳೆ. ಮರುದಿನ ಬೆಳಗಿನ ಜಾವ ಬ್ರಾಹ್ಮಿ ಲಗ್ನದಲ್ಲಿ ಭಗವಂತನ ಪಾದದಲ್ಲಿ ಮಿಂಚಿನ ರೂಪದಲ್ಲಿ ಬೆಳಕು ಬಂದಿತ್ತು. ಇವಳ ಭಕ್ತಿಗೆ ಮೆಚ್ಚಿದ ವೇಣುಗೋಪಾಲನು ಸಂತಾನ ಗೋಪಾಲನಾಗಿ ಹೆಣ್ಣು ಶಿಶುವನ್ನ ಗಂಡಾಗೆ ಮಾಡಿದನು. ಈ ಪವಾಡವನ್ನು ಕಂಡು ಬೆರಗಾದ ರಾಣಿ, ಎನ್ನ ಗೋಪಾಲ, ಗಂಡು ಸಂತಾನಕ್ಕೆ ಇಷ್ಟು ಕಾಡಿಸಿ ಬೇಡಿಸಿದೆಯೋ ಎನ್ನಪ್ಪ, ನೀನು ನಿಜಕ್ಕೂ ಹುಚ್ಚಪ್ಪ ಕಣೋ ಎಂದು ಆನಂದಭರಿತಲಾಗಿ ಹೇಳುತ್ತಾಳೆ. ತದನಂತರ ಈ ಪ್ರದೇಶವು ಮೈಸೂರಿನ ಅರಸರ ಆಳ್ವಿಕೆಗೆ ಒಳಪಟ್ಟಿತ್ತು. ಯುವ ಪಟ್ಟಾಭಿಷೇಕಕ್ಕೆ ಗಂಡು ಸಂತತಿ ಇಲ್ಲದೆ ಕೊರಗುತ್ತಿದ್ದ ಯದುವಂಶದ ಅರಸ ಕಂಠೀರವ ನರಸಿಂಹರಾಜ ಒಡೆಯರ್ ಹೆಮ್ಮರಗಾಲದ ಮಹಾಮಹಿಮನಾದ ಸಂತಾನ ಗೋಪಾಲನ ಮಹಿಮೆಯನ್ನು ತಿಳಿದು ಈ ಸನ್ನಿಧಿಗೆ ಬಂದು ಪುತ್ರ ಸಂತಾನಕ್ಕಾಗಿ ಬೇಡಲು ಶ್ರೀ ಸ್ವಾಮಿಯವರ ಆಶೀರ್ವಾದದಿಂದ ಗಂಡು ಸಂತಾನ ಪ್ರಾಪ್ತಿಯಾಯಿತು. ಇದರಿಂದ ಉಲ್ಲಾಸಗೊಂಡ ಅರಸರು ತಮ್ಮ ಮಗುವಿಗೆ ಮುಮ್ಮಡಿ ಕೃಷ್ಣರಾಜ ಒಡೆಯರೆಂದು ನಾಮಕರಣ ಮಾಡಿದ್ದು ಈ ಕ್ಷೇತ್ರದ ಮಹಿಮೆಗೆ ಸಾಕ್ಷಿಯಾಗಿದೆ. ಅಲ್ಲದೆ ಶ್ರೀ ರಾಮಾನುಜಾಚಾರ್ಯರು ಪಂಚನಾರಾಯಣದಲ್ಲಿ ಒಂದಾದ ಗುಂಡ್ಲುಪೇಟೆಯ ವಿಜಯನಾರಾಯಣ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಲು ಈ ಮಾರ್ಗದಲ್ಲಿ ಬಂದಾಗ ಶ್ರೀ ಕ್ಷೇತ್ರದ ಮಹಿಮೆಯನ್ನು ಅರಿತು ಶ್ರೀ ವೇಣುಗೋಪಾಲ ಸ್ವಾಮಿಯ ಸನ್ನಿಧಿಗೆ ಬಂದು ಪೂಜೆ ಸಲ್ಲಿಸಿದ್ದರೆಂಬ ಪ್ರತೀತಿ ಇದೆ. ಶ್ರೀ ಕ್ಷೇತ್ರ hemmaragaala ಗ್ರಾಮದಲ್ಲಿರುವ ಶ್ರೀ ವೇಣುಗೋಪಾಲ ಸ್ವಾಮಿಯು ಅದ್ಭುತ ಶಕ್ತಿಯುತವಾದ ದೇವರು. ಬೇಡಿ ಬಂದ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುವ ಪವಾಡ ಪುರುಷ ಈ ಬಾಲಗೋಪಾಲ. ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯವು ಚೋಳರ ವಾಸ್ತುಶಿಲ್ಪವನ್ನು ಬಿಂಬಿಸುತ್ತದೆ. ಚೌಕಾಕಾರ ವಿಶಾಲವಾದ ಜಗಲಿಯ ಮೇಲೆ ನಿರ್ಮಿತವಾಗಿರುವ ದೇವಾಲಯವು ಸುಂದರವಾಗಿಯೂ ಅತ್ಯಂತ ವಿಶಾಲವಾಗಿಯೂ ಇದೆ. ಈ ದೇವಾಲಯದ ಸುತ್ತ ಸುಭದ್ರವಾದ ಕೋಟೆ ಇದೆ. ಈ ದೇವಾಲಯವು ಪೂರ್ವಾಭಿಮುಖವಾಗಿದೆ. ಅಲ್ಲಿಂದ ಮುಖ್ಯ ದ್ವಾರದ ಮುಖಮಂಟಪಕ್ಕೆ ಬಂದರೆ ಅಲ್ಲಿ ನಮ್ಮನ್ನು ಸ್ವಾಗತಿಸುವವರು ವೈಕುಂಠದಲ್ಲಿ ದ್ವಾರಪಾಲಕರಾದ ಜಯ ವಿಜಯರ ಸುಂದರ ಕೆತ್ತನೆಯ ಶಿಲ್ಪ. ಅಲ್ಲಿಂದ ತುಸು ದೂರದಲ್ಲೇ ಇತ್ತೀಚೆಗಷ್ಟೇ ನಿರ್ಮಿತವಾದ ಗರುಡಗಂಬವಿದೆ. ದೇವಸ್ಥಾನದ ಬಲಭಾಗದಿಂದ ಪ್ರದಕ್ಷಿಣೆ ಮಾಡುತ್ತಾ ಹೋದರೆ ಇದರ ಹಿಂಭಾಗದಲ್ಲಿ ಪ್ರಾಚೀನ ಕಾಲದ ಹುತ್ತ ಹೊಂದಿದೆ. ಹಾಗೆ ದೇವಸ್ಥಾನದ ಎಡಭಾಗದ ಪಕ್ಕದಲ್ಲಿ ತುಳಸಿ ಕಟ್ಟೆ ಇದ್ದು, ಕೃಷ್ಣೋತ್ಸವದಂದು ಕೃಷ್ಣ ರುಕ್ಮಿಣಿ ಸತ್ಯಭಾಮರಿಗೆ ವಿವಾಹ ಮಹೋತ್ಸವವನ್ನು ನೆರವೇರಿಸಲು ಅಲ್ಲೊಂದು ಸುಂದರ ಕೆತ್ತನೆಯ ಚೆಲುವಿನ ಚಿತ್ತಾರದ ಕಲ್ಯಾಣ ಹಾಸುಗಲ್ಲಿದೆ. ಅನಂತರ ದೇವಾಲಯವನ್ನು ಒಳಪ್ರವೇಶಿಸಿದಂತೆ ವಿಶಾಲವಾದ ಪ್ರಾಂಗಣ, ಅಲ್ಲಲ್ಲಿ ಸುಂದರವಾದ ಕೆತ್ತನೆಯ ಕಲ್ಲಿನ ಕಂಬಗಳಲ್ಲಿನ ಕಣ್ಮನ ಸೆಳೆಯುವ ಶಿಲ್ಪಗಳು. ಹಾಗೆ ಬಲಭಾಗದಿಂದ ಗರ್ಭಗುಡಿಯನ್ನು ಪ್ರದಕ್ಷಿಣೆ ಹಾಕುತ್ತಾ ಹೊರಟರೆ ಮೊದಲು ಸಿಗುವುದು ರುಕ್ಮಿಣಿ ಅಮ್ಮನವರ ಗುಡಿ. ಗರ್ಭಗುಡಿಯ ಎಡಭಾಗದಲ್ಲಿ ಸತ್ಯಭಾಮ ಅಮ್ಮನವರ ಗುಡಿ. ಅಷ್ಟಾಕ್ಷರ ಮಂಟಪದಲ್ಲಿ ಶ್ರೀದೇವಿ ಭೂದೇವಿಯರ ಸಮೇತ ವರದರಾಜ ಸ್ವಾಮಿಯವರ ಉತ್ಸವ ಮೂರ್ತಿ ಇದೆ. ಸುಖನಾಸಿ ದ್ವಾರದ ಮೇಲ್ಭಾಗದಲ್ಲಿ ಯೋಗಪೀಠದಲ್ಲಿ ಕುಳಿತಿರುವ ಯೋಗ ನರಸಿಂಹ. ಸುಖನಾಸಿ ದರ್ಶಿಸಿ ಮುಂದೆ ನಡೆದರೆ ಕಾಣುವುದೇ ಗರ್ಭಗುಡಿ. ಅಲ್ಲಿ ಜಗದೊಡೆಯನಾದ ಶ್ರೀಕೃಷ್ಣ ಪುಟ್ಟ ಬಾಲಕನ ರೂಪದಲ್ಲಿ ನಯನ ಮನೋಹರ ಮೂರ್ತಿಯಾಗಿ ತ್ರಿಭಂಗಿಯಲ್ಲಿ ವೇಣುನಾದ ಮಾಡುತ್ತಾ ವೇಣುಗೋಪಾಲನಾಗಿ ಅರಸಿ ಬರುವ ಭಕ್ತರಿಗೆ ಅನುಗ್ರಹಿಸಲು ಬಾಲಗೋಪಾಲನಾಗಿ ನಿಂತಿರುವ ದಿವ್ಯ ಮೂರ್ತಿಯನ್ನು ಎಷ್ಟು ನೋಡಿದರೂ ಸಾಲದು. ಶ್ರೀ ಕ್ಷೇತ್ರ hemmaragaalaದಲ್ಲಿ ನೆಲೆಸಿರುವ ಶ್ರೀ ಸ್ವಾಮಿಯನ್ನು ಕಣ್ಣಾರೆ ಕಂಡು ಪುನೀತರಾಗಬೇಕು. ದರ್ಶನ ಮಾತ್ರದಿಂದಲೇ ಸಕಲ ಪಾಪವನ್ನು ಕಳೆಯುವಂತಹ ತೇಜೋಮಯವಾದ ಮುದ್ದು ಮುಖ.
ರತ್ನಖಚಿತವಾದ ಉಡದಾರ ಧರಿಸಿದ ನಡು, ಮುದ್ದು ಮುದ್ದಾದ ದುಂಡು ಪಾದಗಳು, ವಿಶಾಲವಾದ ವಕ್ಷಸ್ಥಳ, ಬೇಡಿ ಬಂದ ಭಕ್ತರ ಕಷ್ಟಗಳನ್ನು ಪರಿಹರಿಸಲು ಮುಂಗಾಲಿನಲ್ಲಿರುವ ಸುದರ್ಶನ ಚಕ್ರ, ವಾತ್ಸಲ್ಯಭರಿತ ಕಣ್ಣುಗಳು, ವಜ್ರ ವೈಢೂರ್ಯಗಳಿಂದ ಕೂಡಿದ ಕಿರೀಟ ಧರಿಸಿ ನಿಂತಿರುವ ಮುಕುಂದನನ್ನ ನೋಡುವುದೇ ಒಂದು ಆನಂದ. ವೀಕ್ಷಕರೇ, ಇವಿಷ್ಟು ವೇಣುಗೋಪಾಲ ಸ್ವಾಮಿಯ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.